ಸ್ವಬುದ್ಧಿಯನ್ನೇ ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸವಿಡು. ಜ್ಞಾನೋಕ್ತಿ 3ನೇ ಅಧ್ಯಾಯ 5ನೇ ವಚನದಲ್ಲಿ ಬರೆಯಲ್ಪಟ್ಟಿದೆ. ಹುಟ್ಟಿದ ಪ್ರತಿಯೊಬ್ಬರೂ ಊಹಿಸುವುದನ್ನು ತಿಳಿದಾಗಿನಿಂದ ಸ್ವಂತವಾಗಿ ಯೋಚಿಸುವುದನ್ನು ಪ್ರಾರಂಭಿಸುತ್ತಾನೆ. ಪ್ರತಿಯೊಬ್ಬರೂ ತಮ್ಮ ಜೀವಿತವನ್ನು ನಡೆಸಿಕೊಳ್ಳುವುದು ತಮ್ಮ ಆಲೋಚನೆ ವಿಧಾನವೇ. ಸ್ವಂತ ಆಲೋಚನೆ ಪ್ರಾರಂಭವಾದಾಗಿನಿಂದ ಅವರ ಜೀವಿತವು ಪ್ರಾರಂಭವಾದಂತೆ. ತಿನ್ನುವ ವಿಷಯದಲ್ಲಿ, ಬಟ್ಟೆ ಧರಿಸುವ ವಿಷಯದಲ್ಲಿ, ಓದುವ ವಿಷಯದಲ್ಲಿ, ವಿವಾಹ ವಿಷಯದಲ್ಲಿ ಅವರವರ ಮನಸ್ಸಿಗೆ ಬಂದಂತೆ ಇರುತ್ತಾರೆ. ಒಳ್ಳೆಯದಾಗಲಿ ಕೆಟ್ಟದಾಗಲಿ ತಮ್ಮ ಸ್ವಂತ ನಿರ್ಣಯವನ್ನು ತೆಗೆದುಕೊಳ್ಳಲು ಮುಂದಿರುತ್ತಾರೆ. ಯಾರಾದರೂ ನಾನು ತಪ್ಪು ಮಾಡಿದ್ದೇನೆ ಎಂದು ಭಾವಿಸುವಾಗ ತಮ್ಮ ಮನಸ್ಸಿನ ನಿರ್ಣಯದ ಅದು ಫಲಿತಾಂಶವೇ. ಅವರವರ ನಂಬಿಕೆಯೇ ತಮ್ಮ ಸ್ವಂತ ನಿರ್ಣಯವಾಗಿರುತ್ತದೆ. ಮಹಾಜ್ಞಾನಿಯಾದ ಸೊಲೊಮೋನ ದೇವರಿಂದ ದೂರವಾಗಲು ತನ್ನ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಂಡಿರುವುದೇ. ಇಸ್ರಾಯೇಲ್ಯರು ದೇವರ ನಡೆಸುವಿಕೆ ಬೇಡ, ನಮಗೆ ರಾಜ ಬೇಕೆಂದು ಬೇಡಿದ್ದು ಕೂಡ ಸ್ವಂತ ಬುದ್ಧಿಯಿಂದಲೇ. ಆದ್ದರಿಂದ ಜೀವಿತದಲ್ಲಿ ದೇವರಿಗೆ ಸ್ಥಾನ ಕೊಡದೆ ನಮ್ಮ ಜೀವಿತಕ್ಕೆ ಸಂಬಂಧಿಸುಗಳಲ್ಲಿ ಸ್ವಬುದ್ಧಿ ಮೇಲೆ ಆಧಾರ ಪಡುತ್ತಿದ್ದರೆ ಅದು ಒಳ್ಳೆ ಫಲ ಸಿಗೋದೇ ಇಲ್ಲ. ನಾವು ನಮ್ಮ ನಮ್ಮ ಪೂರ್ಣ ಹೃದಯದಿಂದ ದೇವರ ಮೇಲೆ ನಂಬಿಕೆ ಇಡುತ್ತಾ, ಆತನ ಮೇಲೆ ಆಧಾರ ಪಡುತ್ತಾ, ಆತನ ನಡೆಸುವಿಕೆಗಾಗಿ ನಾವು ಬೇಡಿಕೊಳ್ಳೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿರುವ ತಂದೆಯೇ, ಈ ಲೋಕದಲ್ಲಿ ಜೀವಿಸುವಷ್ಟು ಕಾಲ ಸ್ವಬುದ್ಧಿ ಮೇಲೆ ಆಧಾರ ಪಡದೆ ನಿಮ್ಮ ಮೇಲೆ ಸಂಪೂರ್ಣವಾದ ನಂಬಿಕೆ ಮತ್ತು ನಿಮ್ಮ ಮೇಲೆ ಆಧಾರವಾಗಿ ಜೀವಿಸಲು ನಮಗೆ ಕೃಪೆ ಕೊಡಬೇಕೆಂದು ಯೇಸು ನಾಮದಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ಆಮೇನ್.